ಬಿಎಂಟಿಸಿಯಲ್ಲಿ UPI ಸ್ಕ್ಯಾಮ್ ನಡೆದಿತ್ತು. ಅದರ ಬಳಿಕ ಇದೀಗ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಅದೇ ರೀತಿ ಸ್ಕ್ಯಾಮ್ ನಡೆದಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲೂ ಶುರುವಾಗಿದೆ UPI ಸ್ಕ್ಯಾಮ್. ಇಪ್ಪತ್ಮೂರು ಲಕ್ಷ ರೂಪಾಯಿ ದೋಚಿದ್ರ ವಿಕ್ಟೋರಿಯಾ ಆಸ್ಪತ್ರೆ ಸಿಬ್ಬಂದಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲ ಕಳ್ಳ ಸಿಬ್ಬಂದಿಯಿಂದ UPI ಸ್ಕ್ಯಾಮ್ ಮಾಡಲಾಗಿದೆ. ಕಳ್ಳ ಸಿಬ್ಬಂದಿಗಳ ವಿರುದ್ಧ ದೂರು ಕೊಟ್ಟಿದ್ದಾರೆ ವಿಕ್ಟೋರಿಯಾ ಆಸ್ಪತ್ರೆ ಅಧೀಕ್ಷಕ. V.V. Puram ಠಾಣೆಯಲ್ಲಿ ಅಧೀಕ್ಷಕ ಡಾಕ್ಟರ್ ದೀಪಕ್ ದೂರು ದಾಖಲು ಮಾಡಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಪರಿಚಯಿಸಲಾಗಿದ್ದ ಡಿಜಿಟಲ್ ಪೇಮೆಂಟ್ ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದಂತ ಆಸ್ಪತ್ರೆಯ ಕೆಲ ಸಿಬ್ಬಂದಿ ಲ್ಯಾಬ್, ಒಪಿಡಿ, ಎಕ್ಸ್ರೇ ಕಡೆ ತಮ್ಮ ವೈಯಕ್ತಿಕ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ಗೆ ಅಳವಡಿಕೆ ಮಾಡಿದ್ರು. ಈ ಮೂಲಕ ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಹಣವನ್ನ ಅವ್ಯವಹಾರ ಮಾಡಿದ್ದಾರೆ. ಯುಪಿಐ ಕಳ್ಳಾಟದ ಬಗ್ಗೆ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ದೀಪಕ್ಗೆ ಅನುಮಾನ ಬಂದಿತ್ತು. ಅವ್ಯವಹಾರ ಪತ್ತೆ ಹಚ್ಚಿ ಆಸ್ಪತ್ರೆ ಇಂಟರ್ನಲ್ ಕಮಿಟಿಯಿಂದ ಈ ವಿಚಾರ ಈಗ ಬಹಿರಂಗ ಆಗಿದೆ. ಸಾವಿರಾರು ಜನ ರೋಗಿಗಳು ಆಸ್ಪತ್ರೆಗೆ ಬರ್ತಾರೆ. ಇವಾಗಂತೂ ಡಿಜಿಟಲ್ ಪೇಮೆಂಟ್ ಜಾಸ್ತಿ ಆಗ್ತಾ ಇದೆ. ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ದಂತ ಆಸ್ಪತ್ರೆ ಸಿಬ್ಬಂದಿ ಲ್ಯಾಬ್ ಮತ್ತೆ ಆಸ್ಪತ್ರೆ ಕೆಲವಾರು ಭಾಗಗಳಲ್ಲಿ ಕ್ಯೂ ಆರ್ ಕೋಡ್ ನಲ್ಲಿ ತಮ್ಮ ವೈಯಕ್ತಿಕ ಕ್ಯೂ ಆರ್ ಕೋಡ್ ಅನ್ನ ಬಳಕೆ ಮಾಡಿಕೊಂಡಿದ್ದಾರೆ. ಈ ಮೂಲಕ ಇಪ್ಪತ್ಮೂರು ಲಕ್ಷಕ್ಕೂ ಅಧಿಕ ಹಣವನ್ನ ದೋಚಿದ್ದಾರೆ.
ನಮ್ಮದು ಪೀರಿಯಾಡಿಕಲಿ ಎಫ್ ಸಿ ಮೀಟಿಂಗ್ ಆಗ್ತಾ ಇರುತ್ತೆ. ಅದರಲ್ಲಿ ಬೇರೆ ಸಂಸ್ಥೆಗಳಲ್ಲಿ ಈ ಥರ ಕಂಡು ಬಂತು ಅಂತ ಅಂದ್ಬಿಟ್ಟು ನಮಗೂ ಎಚ್ಚರಿಕೆ ಕೊಟ್ಟರು, ನಿಮ್ಮಲ್ಲೆಲ್ಲ ಸ್ವಲ್ಪ ನೋಡ್ಕೊಳ್ಳಿ, ಡೇಟಾ ಎಂಟ್ರಿ ಆಪ್ರೇಟರ್ಸು, ಕ್ಯಾಶ್ ಸೆಕ್ಷನ್ ಸ್ವಲ್ಪ ಗಮನ ಹರಿಸಿ ಅಂತಂದ್ಬಿಟ್ಟು. ಅದು ಗಮನ ಹರಿಸಿದಾಗ ನಮ್ಮ ಕೌಂಟ್ರುಗಳಲ್ಲಿ, ಕೆಲವು ಕೌಂಟ್ರುಗಳಲ್ಲಿ, ಅಂದರೆ ನಮ್ಮ ಇನ್ಫೋಸಿಸ್ ಲ್ಯಾಬ್ ವಿಕ್ಟೋರಿಯಾ ಹಾಸ್ಪಿಟಲ್ ಕಂಡು ಬಂದಾಗ ಒಂದು ತಿಂಗಳದಲ್ಲ ಸುಮಾರು ಒಂದು ಐದು ಸರಿ ಸುಮಾರು ಐದಾರು ತಿಂಗಳಲ್ಲಿ ನೋಡಿದಾಗ ಸ್ವಲ್ಪ ಅವ್ಯವಹಾರ ಥರ ಕಂಡು ಬಂತಿದೆ. ಅದಕ್ಕೋಸ್ಕರ ಕಮಿಟಿ ಮಾಡಿಕೊಂಡು ಟ್ರೇಸ್ ಮಾಡಿದಾಗ ಸ್ವಲ್ಪ ವ್ಯತ್ಯಾಸ ಕಂಡು ಬಂದಿದೆ ನಮ್ಮ ಟ್ರಾನ್ಸಾಕ್ಷನಲ್ಲಿ. ಆದ್ದರಿಂದ F I F I R ಮಾಡಬೇಕು ಅಂತ ಮಾಡಿದ್ದೀವಿ. ಲ್ಯಾಬ್ ಟೆಸ್ಟ್ಗಳು, ರಕ್ತ ಪರೀಕ್ಷೆಗಳು, ಎಕ್ಸ್ರೇ ಪರೀಕ್ಷೆಗಳು ಮಾಡಿದಾಗ ಆ ಥರ ಕೌಂಟ್ರುಗಳಲ್ಲಿ ಕಂಡು ಟೀಮಾಗಿ ಮಾಡಿರ್ಬೋದು ಅನ್ಸುತ್ತೆ.
ಹಾಂ, ಅಂದರೆ ತಾವು ಹ್ಞೂ
ಗೊತ್ತಾಗಲ್ಲ ನಮಗೂ. ಇದು ಎಫ್ ಐ ಆರ್ ಹಾಕಿ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ಮೇಲೆ ಪೂರ್ಣ ಹೇಳ್ಬೋದು ನಾವು ಯಾರು ಏನು ಹೇಳಕ್ಕೆ ಬರಲ್ಲ.
ಆಸ್ಪತ್ರೆಯಿಂದ.
ನಮಗೆ ಒಂದು ಆಡಿಟಿಂಗ್ ಮಾಡಿ ಮಾಡಿದ್ದೀವಲ್ಲ, ಒಂದು ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ನಾಲ್ಕು ಲಕ್ಷ ಅಂತ.
ಹಾಂ ಸರ್.
ಇದಕ್ಕೆಲ್ಲ ಆ್ಯಕ್ಷನ್ ತೊಗೊಂಡು ತೊಗೊಳ್ತಾ ಇದ್ದೀವಿ. ಅದು ಕಂಡು ಬಂದಾಗಿಂದ ನಾವು ನಮ್ಮ ಆಸ್ಪತ್ರೆ ಎಲ್ಲ ಹಂತದಲ್ಲೂ, ಎಲ್ಲ ಅದೇನು ಆಸ್ಪತ್ರೆ ಇದೆಯಲ್ಲ, ಎಲ್ಲ ಐದು ಆಸ್ಪತ್ರೆಯಲ್ಲೂ ಇದನ್ನೆಲ್ಲ ಎಲ್ಲ ಡಿ ಒಸ್ ರೊಟೇಟ್ ಮಾಡಬೇಕು. ಮತ್ತು ಸೂಚನೆಗಳೆಲ್ಲ ಹಾಕಿದ್ದೀವಿ. ಸ ನಮ್ಮ ಯು ಪಿ ಐನಲ್ಲಿ ಟ್ರಾನ್ಸಾಕ್ಷನ್ ಹೆಂಗೆ ಮಾಡಬೇಕು, ಎಷ್ಟು ಬರುತ್ತೆ, ಪಬ್ಲಿಕ್ಕಿಗೆ ಅವೇರ್ನೆಸ್ ಬರೋ ಥರ ಎಲ್ಲ ನಾವು ಹಾಕಿದ್ದೀವಿ. ಸಿ ಸಿ ಟಿ ವಿ ಅಳವಡ್ತಾ ಇದ್ದೀವಿ.
ದೂರು ಕೊಟ್ಟು.
ಪೀರಿಯಾಡಿಕಲಿ ನಾವು ಇವಾಗ ಚೆಕ್ ಮಾಡ್ತಾ ಇದ್ದೀವಿ. ನಮ್ಮದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.